ಓಂ ನಮಃ ಶಿವಾಯ. ರೂಪದಲ್ಲಿ ಬಿಂದು, ಗುಣದಲ್ಲಿ ಸಿಂಧು, ಸರ್ವರ ಬಂಧು ಆಗಿರುವಂತಹ ವಿಶ್ವದಲ್ಲಿರುವಂತಹ ಅನೇಕ ದೇಶಗಳ, ಅನೇಕ ರಾಜ್ಯಗಳ, ಅನೇಕ ಧರ್ಮಗಳ, ಅನೇಕ ಜಾತಿಗಳ ಹಾಗೂ ಅನೇಕ ವೈವಿಧ್ಯಮಯ ಸಮಾಜಗಳ ಎಲ್ಲ ಮಾನವಾತ್ಮರಿಗೂ ಕೂಡ ಒಬ್ಬನೇ ತಂದೆಯಾಗಿರ್ತಕ್ಕಂತಹ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನನ್ನು ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ ಹಾಗೂ ನಿರಾಕಾರಿಯಾಗಿರುವಂತಹ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಆತ್ಮೀಯರೇ, ಇವತ್ತಿನ ದಿವಸ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಯಾವ ವಿಚಾರಗಳನ್ನು ನಮಗೆ ಹೇಳಿದರೆ ಇಡೀ ದಿನ ನಾವು ಯಾವ ವಿಚಾರಗಳ ಮೇಲೆ ಮೆಲುಕು ಹಾಕಬೇಕು ಅನ್ನುವಂತಹ ವಿಚಾರವನ್ನು ಒತ್ತಂಥ ಸಂಚಿಕೆ ಇದಾಗಿದೆ. ಇವತ್ತು ಬಾಬಾರವರು ನಮಗೆ ಏನು ತಿಳಿಸ್ಕೊಡ್ತಾ ಹೋದರು, ಮುಖ್ಯಾಂಶಗಳನ್ನು ನೋಡ್ತಾ ಹೋಗೋಣಂತೆ. ಸ್ವಲ್ಪ ಆಳವಾಗಿ ಅದನ್ನು ಅಧ್ಯಯನ ಮಾಡಬೇಕು ಅನ್ನುವಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಒಂದು ಕೆಲವೊಂದು ಇವತ್ತಿನ ಮುರಳಿಯ ಕೆಲವೊಂದು ವಿಚಾರಗಳನ್ನು ತೆಗೆದುಕೊಂಡು ಅದರಲ್ಲಿ ಆಳವಾಗಿರುವಂಥ ಅಭ್ಯಾಸಕ್ಕಾಗಿ, ಆಳವಾಗಿರತಕ್ಕಂಥ ಚಿಂತನ ಮಂಥನಕ್ಕಾಗಿ ಈ ಒಂದು ಸಂಚಿಕೆಯಾಗಿರುತ್ತದೆ. ಬಾಬಾರು ಏನು ಹೇಳಿದ್ದಾರೆ ಅಂದರೆ, ನೀವು ಮಧುರ ಮಕ್ಕಳೇ, ನೀವು ಆತ್ಮಗಳ ಸ್ವಧರ್ಮವು ಶಾಂತಿಯಾಗಿದೆ. ಬಾಬಾ ನಮಗೆ ಹೇಳ್ಬಿಟ್ಟಿದ್ದಾರೆ, ನಮ್ಮ ಸ್ವಧರ್ಮ ಯಾವುದಾಗಿದೆ? ಶಾಂತಿಯಾಗಿದೆ ಅಂತಕ್ಕಂಥದ್ದಾಗಿ. ಸ್ವಧರ್ಮ ಶಾಂತಿಯಾಗಿದೆ, ನಿಮ್ಮ ದೇಶವು ಶಾಂತಿಧಾಮವಾಗಿದೆ. ಈ ಎರಡು ವಿಚಾರಗಳು ನೋಡಬೇಕು. ನಮ್ಮ ಧರ್ಮವೇ ಏನಾಗಿದೆ ಅಂತಂದರೆ ಶಾಂತಿ ಧರ್ಮ ಆಗಿದೆ. ಮತ್ತು ಸ್ವಧರ್ಮ ಅಂದರೆ ನನ್ನ ಮೂಲ ಗುಣಗಳಲ್ಲಿ ಒಂದು ಯಾವುದಪ್ಪ ಅಂದರೆ ಶಾಂತಿ. ನಾನು ಶಾಂತಿ ಇಂದ ಕೂಡಿರ್ತಕ್ಕಂಥನು, ಅಂದರೆ ಶಾಂತಿ ಸ್ವರೂಪನಾಗಿದ್ದೀನಿ. ಮತ್ತು ನಮ್ಮ ದೇಶ ಯಾವುದಪ್ಪ ಅಂದರೆ ಶಾಂತಿಧಾಮ. ಶಾಂತಿಧಾಮ ಅಂತಂದರೆ ನಾವು ಯಾವ ಮನೆಯಿಂದ ಇಲ್ಲಿಗೆ ಬಂದಿದ್ದೀವೋ, ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ಪಾತ್ರಾಭಿನಯ ಮಾಡಲಿಕ್ಕೆ ಯಾವ ಮನೆಯಿಂದ ಬಂದಿದ್ದೀವೋ ಆ ಮನೆ ಅಥವಾ ಆ ದೇಶ ಏನಪ್ಪ ಅಂತಂದರೆ ಶಾಂತಿಧಾಮವಾಗಿದೆ. ಆ ಒಂದು ಕಾರಣಕ್ಕಾಗಿಯೇ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಒಬ್ಬರು ಮತ್ತೊಬ್ಬರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಓಂ ಶಾಂತಿ ಅಂತ ಹೇಳ್ತೀವಿ. ಓಂ ಅಂದರೆ ನಾನು ಆತ್ಮ ಶಾಂತಿ ಸ್ವರೂಪ, ಶಾಂತಿ ಹ್ಮ್ ಶಾಂತಿ ಅಂದರೆ ನಾನು ಶಾಂತಿಧಾಮದಿಂದ ಬಂದಿದ್ದೀನಿ, ಶಾಂತಿಧಾಮದಿಂದ ಬಂದಿರತಕ್ಕಂಥ ಶಾಂತಿ ಸ್ವರೂಪ ನಾನು ಆತ್ಮನಾಗಿದ್ದೇನೆ ಅಂತ ಅಂತಕ್ಕಂಥ ಒಂದು ಭಾವಾರ್ಥವನ್ನು ಹೊಂದಿದೆ ಈ ಓಂ ಶಾಂತಿ ಅನ್ನುವಂಥ ಒಂದು ಸ್ಲೋಗನ್. ನೀವು ಆತ್ಮರು ಶಾಂತಿ ಸ್ವರೂಪರಾಗಿದ್ದೀರಾ, ಆದ್ದರಿಂದ ನೀವು ಶಾಂತಿಯನ್ನು ಬೇಡಲು ಸಾಧ್ಯವಿಲ್ಲ. ಶಾಂತಿ ಸ್ವರೂಪವೇ ನಾನು ನಾವಾಗಿರುವಾಗ ಬೇರೆಯವರಿಂದ ಶಾಂತಿಯನ್ನು ಬೇಡತಕ್ಕಂಥ ಅವಶ್ಯಕತೆ ಇರೋದಿಲ್ಲ ಅಲ್ವಾ? ನೀರು ತಿಳಿಯಾಗಿರ್ತಕ್ಕಂಥ ನೀರು, ತಿಳಿಯಾಗಿರ್ತಕ್ಕಂಥ ನೀರಿನಲ್ಲಿ ಕೆಳಭಾಗದಲ್ಲಿ ಕಾಣುವಂತಹ, ಕೆಳಭಾಗದಲ್ಲಿ ಒಂದು ರೂಪಾಯಿನೋ ಎರಡು ರೂಪಾಯಿನೋ ಅಥವಾ ಸಣ್ಣ ಪುಟ್ಟ ಸೂಜಿಗಳನ್ನು ಹಾಕಿದಾಗ ನಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನೀರಿನ ಗುಣ ಅನ್ನುವಂಥದ್ದು ಪಾರದರ್ಶಕ. ನೀರಿನ ಗುಣನೇ ಪಾರದರ್ಶಕವಾಗಿದೆ ಅಂದಾಗ ತನ್ನಲ್ಲಿ ಅಡಗಿರುವಂತಹ ಸಮಸ್ತ ವಸ್ತುಗಳನ್ನು ಕೂಡ ಪ್ರತಿಬಿಂಬಿಸುತ್ತದು. ಹೊರಭಾಗದಲ್ಲಿ ನಿಂತ್ಕೊಂಡು ಯಾರನ್ನು ನೋಡಿದ್ರು ಕೂಡ ಓ ಇಲ್ಲಿ ಸೂಜಿ ಇದೆ, ಒಂದು ರೂಪಾಯಿ ಕಾಯಿನ್ ಇದೆ, ಫೈವ್ ರೂಪಾಯಿ ಕಾಯಿನ್ ಇದೆ ಅಂತ ಗೊತ್ತೇ ಆಗೇ ಆಗುತ್ತೆ. ಯಾಕಂದರೆ ಆ ಗುಣ ಯಾವುದಪ್ಪ ಅಂದರೆ ನೀರಿನ ಗುಣನೇ ಅದಾಗಿರುತ್ತದೆ. ಆದರೆ ಆ ನೀರಿನಲ್ಲಿ ಕಲ್ಮಶಗಳು ಯಾವಾಗ ಸೇರ್ಕೊಳ್ತಾವೋ, ಕಲ್ಮಶಗಳು ಸೇರ್ಕೊಂಡಿರ್ತಕ್ಕಂಥ ನೀರಿನ ಆಳದಲ್ಲಿ ಏನಿದೆ ಅಂತಕ್ಕಂಥದ್ದನ್ನು ತಿಳಿತಕ್ಕಂಥದ್ದು ಸ್ವಲ್ಪ ಕಷ್ಟ ಸಾಧ್ಯವಾಗುತ್ತೆ. ಅದೇ ರೀತಿಯಾಗಿ ನಮ್ಮ ಮೂಲಗುಣವೇ ಶಾಂತಿಧಾಮವಾಗಿದೆ. ನಮ್ಮ ಮೂಲಗುಣವೇ ಸ್ವಧರ್ಮ ಶಾಂತಿ ಸ್ವರೂಪರು. ನಮ್ಮ ನಮ್ಮ ಧರ್ಮವೇನಾಗಿದೆಪ್ಪ ಅಂದರೆ ಶಾಂತಿ, ಹೌದಲ್ವಾ? ಆದರೆ ಈ ಬೇಡದೇ ಇರತಕ್ಕಂಥ ವಿಚಾರಗಳಲ್ಲಿ ಮುಳುಗಿದಕ್ಕಂಥ ಸಂದರ್ಭದಲ್ಲಿ ನಮಗೆ ಯಾವುದರ ಅವಶ್ಯಕತೆ ಇಲ್ವೋ ಅಂಥ ವಿಚಾರಗಳಲ್ಲಿ ಹೆಚ್ಚಿನ ವಿಚಾರ ವಿಚಾರ ಸಾಗರ ಮಂಥನ ಮಾಡಿ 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 ಆ ಕಲ್ಮಶಗಳು ಯಾವುದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಅರಿಷಡ್ವರ್ಗಗಳು ಅನ್ನುವಂಥ ಕಲ್ಮಶಗಳು ಸೇರಿಕೊಂಡಾಗ ಆ ಶಾಂತಿ ಅನ್ನುವಂಥದ್ದು ಕಾಣಿಸೋದಿಲ್ಲ. ಶಾಂತಿ ಅಂತಕ್ಕಂಥದ್ದನ್ನು ಅನುಭವಿಸ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಮ್ಮೊಳಗಡೆಗಿರುವಂಥ ಶಾಂತಿಯನ್ನು ನಾವು ಅನುಭವಿಸ್ಬೇಕು ಅಂತ ಹೇಳಿದ್ರೆ ನಾವು ಈ ವಿಕಾರಿ ರೂಪಿ ಕಸವನ್ನು, ವಿಕಾರಿ ರೂಪಿ ಕೊಳೆಯನ್ನು ಏನು ಮಾಡಬೇಕು, ದೂರ ಮಾಡಬೇಕಾಗಿದೆ. ಆದ್ದರಿಂದ ನಾವು ಯಾವುದೇ ಕಾರಣ ಕೂಡ ಶಾಂತಿ ಬೇಡ್ತಕ್ಕಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ನಂತರ ಬಾಬಾರು ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ಇವತ್ತು ನೋಡಿ, ಬಹಳ ಸುಂದರವಾಗಿರುವಂಥ ಪ್ರಶ್ನೆ, ಅದಕ್ಕೆ ಸುಂದರವಾಗಿರುವಂಥ ಉತ್ತರ ಕೂಡ ಕೊಡ್ತಾ ಇದ್ದಾರೆ. ನಿಮ್ಮ ಯೋಗ ಬಲವು ಯಾವ ಚಮತ್ಕಾರ ಮಾಡ್ತದೆ? ನಾವೆಲ್ಲರೂ ಕೂಡ ಬಾಬಾ ನಮಗೆ ಪದೇ ಪದೇ ತಿಳಿಸ್ತಾರೆ ಏನಪ್ಪ ಅಂದರೆ, ಮಕ್ಕಳೇ ಯೋಗ ಮಾಡಿ, ಯೋಗ ಮಾಡಿ, ಯೋಗ ಮಾಡಿ ಅಂತ ಹೇಳ್ತಾರೆ. ಇನ್ನೂ ಸರಳ ಭಾಷೆಯಲ್ಲಿ ನನ್ನನ್ನು ನೆನಪು ಮಾಡಿ ಅಂತಲೂ ಕೂಡ ಹೇಳ್ತಾರೆ ಅಲ್ವಾ? ಈ ಯೋಗ ಮಾಡೋದ್ರಿಂದ ಯಾವ ಚಮತ್ಕಾರ ಅನ್ನುವಂಥದ್ದಾಗ್ತದೆ ನೋಡಿ. ಯಾರು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ತಿಳಿಸ್ಕೊಡ್ತಕ್ಕಂಥ ಯೋಗ, ರಾಜಯೋಗ, ಯಾವ ಯೋಗ ನಮ್ಮನ್ನು ರಾಜರನ್ನಾಗಿ ಮಾಡುತ್ತೋ ಅಂತಹ ಒಂದು ಯೋಗ ರಾಜಯೋಗ. ಯಾವ ಯಾವ ಯೋಗ ಅನ್ನುವಂಥದ್ದು ಪತಿತರಿಂದ ಪಾವನರನ್ನಾಗಿ ಮಾಡುತ್ತೋ, ಯಾವ ಯೋಗ ಅನ್ನುವಂಥದ್ದು ಅರವತ್ತ್ಮೂರು ಜನ್ಮಗಳಿಂದ ಮಾಡಿರ್ತಕ್ಕಂಥ ಪಾಪಗಳನ್ನು, ವಿಕರ್ಮಗಳನ್ನು ವಿನಾಶ ಮಾಡಲಿಕ್ಕೆ ಸಹಕಾರಿಯಾಗುತ್ತೋ ಆ ಯೋಗ ರಾಜಯೋಗ. ಆ ಒಂದು ಯೋಗವನ್ನು ಮಾಡೋದ್ರಿಂದ ಯಾವ ಚಮತ್ಕಾರ ಆಗ್ತದೆ? ಬಾಬಾ ಹೇಳ್ತಾ ಇದ್ದಾರೆ, ಯಾವ ಚಮತ್ಕಾರ ಆಗುತ್ತೆ ಅಂದರೆ, ಯೋಗ ಬಲದಿಂದ ನೀವು ಇಡೀ ಪ್ರಪಂಚವನ್ನು ಪವಿತ್ರವನ್ನಾಗಿ ಮಾಡ್ತೀವಿ. ಇಡೀ ಪ್ರಪಂಚ ಪವಿತ್ರ ಆಗ್ತದೆ. ಇವತ್ತು ನಮ್ಮ ಸುತ್ತಮುತ್ತ ಯಾವುದೋ ಒಂದು ಸರ್ಕಾರಿ ಕಚೇರಿ ಆಗಿರ್ಬೋದು, ಖಾಸಗಿ ಕಚೇರಿ ಆಗಿರ್ಬೋದು, ಸಣ್ಣ ಪುಟ್ಟದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿದ್ರೆ ಯಾವುದೋ ಒಬ್ಬ ವ್ಯಕ್ತಿ ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಹೋಗ್ತಾನೆ ಅಂತ ಹೇಳಿದ್ರೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನೆಕ್ಸ್ಟ್ ದಿವಸ ಆ ವ್ಯಕ್ತಿನೇ ಇಲ್ದಿರತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ. ಆದರೆ ಯೋಗ ಆಗ್ತಾರಲ್ಲ, ಈ ಯೋಗ ಅಂತಕ್ಕಂಥದ್ದು ಕೇವಲ ಒಂದು ಕಚೇರಿ ಅಲ್ಲ, ಒಂದು ಊರಲ್ಲ, ಒಂದು ಜಿಲ್ಲೆಯಲ್ಲ, ಒಂದು ದೇಶ ಅಲ್ಲ, ಇಡೀ ಪ್ರಪಂಚವನ್ನು ಇಡೀ ಪ್ರಪಂಚವನ್ನು ಏನು ಮಾಡ್ತದೆ ಅಂದರೆ ಪವಿತ್ರಮಯವನ್ನಾಗಿ ಮಾಡ್ತದೆ. ಇಡೀ ಪ್ರಪಂಚ ಪವಿತ್ರಮಯ. ಪವಿತ್ರ ಎಲ್ಲಿದೆನೋ ಅಲ್ಲಿ ಕಾಮವಿಕಾರ ಅನ್ನುವಂಥದ್ದು ಇರೋದಿಲ್ಲ. ಹ್ಞೂ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು ಏನಿದಾವಲ್ಲ ಇವ್ಯಾವುದು ಕೂಡ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ಚಮತ್ಕಾರ ಅನ್ನುವಂಥದ್ದು ಈ ಒಂದು ಯೋಗದಿಂದ ಪ್ರಾರಂಭ ಆಗ್ತದೆ. ಹಾಗಾಗಿ ಯೋಗವನ್ನು ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಮೊದಲು ಯೋಗದಿಂದ ಲಾಭವನ್ನು ಪಡ್ಕೊಳ್ತಕ್ಕಂಥವ್ರು ಯಾರಾಗಿದ್ದಾರೆ ಅಂದರೆ, ಯಾರು ಯೋಗ ಮಾಡ್ತಾರೋ ಆ ವ್ಯಕ್ತಿ ಮೊದಲು ಅದರ ಲಾಭವನ್ನು ಪಡ್ಕೊಳ್ತಾನೆ. ತಾನು ಲಾಭವನ್ನು ಪಡ್ಕೊಂಡ ನಂತರವಾಗಿ ತನ್ನ ಸುತ್ತಮುತ್ತಲಿನ ವಾತಾವರಣದಲ್ಲಿ ಕೂಡ ಆ ಒಂದು ಯೋಗದ ಪ್ರಕಂಪನಗಳ ಕಾರಣದಿಂದಾಗಿ ಆ ಒಂದು ಪ್ರದೇಶವೂ ಕೂಡ ಏನಾಗುತ್ತೆ ಅಂತಂದರೆ ಸಂಪೂರ್ಣವಾಗಿ ಪವಿತ್ರಮಯವಾಗ್ತದೆ. ಎಲ್ಲಿ ಪವಿತ್ರತೆ ಇರ್ತದೋ ಅಲ್ಲಿ ಸುಖ ಮತ್ತು ಶಾಂತಿ ತಾನಾಗಿಯೇ ಬರ್ತದೆ. ಅದಕ್ಕಾಗಿ ಪವಿತ್ರತೆಯೇ ಸುಖ ಶಾಂತಿಯ ಜನನಿ ಅಂತ ಮಟ್ಟು ಹೇಳ್ತಾರೆ. ಸುಖ ಮತ್ತು ಶಾಂತಿ ಅನ್ನುವಂಥದ್ದು ಎರಡು ಮಕ್ಕಳಾದರೆ ಇವರಿಗೆ ತಾಯಿ ಯಾರಪ್ಪ ಅಂದರೆ ಪವಿತ್ರತೆ. ಹಾಗಾಗಿ ಮೊದಲು ನಾವು ಪವಿತ್ರರಾಗಬೇಕು. ಆ ಪವಿತ್ರರಾಗಬೇಕು ಅಂತ ಹೇಳಿದ್ರೆ ಮೊದಲು ನಾವು ಯೋಗ ಮಾಡಲೇಬೇಕಾಗಿದೆ. ಯೋಗ ಮಾಡೋದ್ರಿಂದ ಪವಿತ್ರರಾಗ್ತೀವಿ. ಪವಿತ್ರರಾಗೋದ್ರಿಂದ ಏನಪ್ಪ ಅಂದರೆ ಇಡೀ ಪ್ರಪಂಚವನ್ನು ಕೂಡ ಪವಿತ್ರವನ್ಮಯವನ್ನಾಗಿ ಮಾಡಲಿಕ್ಕೋಸ್ಕರ ನಾವು ಸಹಕಾರವನ್ನು ಮಾಡಿದ ಹಾಗೆ ಆಗ್ತದೆ ಅಂತ ಬಾಬಾ ಹೇಳ್ತಾರೆ. ಅಂಥ ಚಮತ್ಕಾರ ಆಗುತ್ತೆ, ಇಡೀ ವಿಶ್ವ ಪವಿತ್ರಮಯವಾಗ್ತದೆ. ನೀವು ಕೆಲವರೇ ಯೋಗ ಬಲದಿಂದ ಈ ಪರ್ವತವನ್ನು ಎತ್ತಿ ಚಿನ್ನದ ಪರ್ವತವನ್ನು ಸ್ಥಾಪನೆ ಮಾಡ್ತೀರಾ. ನೋಡಿ, ಈ ಒಂದು ಕಲಿಯುಗದ ಅಂತ್ಯದಲ್ಲಿ ಹ್ಮ್ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ ಬಹಳಷ್ಟು ಜನ ಅಲ್ಲ, ಕೆಲವೇ ಕೆಲವರು ಜನ ಏನ್ ಮಾಡ್ತಾರೆ ಅಂತಂದ್ರೆ ಯೋಗವನ್ನ ಮಾಡೋದ್ರ ಮುಖಾಂತರವಾಗಿ ಚಿನ್ನದ ಪರ್ವತವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಚಿನ್ನದ ಪರ್ವತ, ಈಗಿರ್ತಕ್ಕಂತಹ ಈ ಒಂದು ಮಣ್ಣಿನ ಪರ್ವತ ಏನಿದೆಯಲ್ಲ, ಅಂದ್ರೆ ವಿಕಾರಗಳ ಪರ್ವತವನ್ನು ಸಂಪೂರ್ಣವಾಗಿ ಒಡೆದು ಹುರುಳಿಸಿ ಒಂದು ಚಿನ್ನದ ಪರ್ವತವನ್ನು ಅಂದ್ರೆ ಸತ್ಯುಗದ ಸ್ಥಾಪನೆಗಾಗಿ ಕಾರಣೀಭೂತರಾಗ್ತಾರೆ. ಇವತ್ತು ವಿಶ್ವದ ಜನಸಂಖ್ಯೆ ಎಷ್ಟಾಗಿದೆ ಅಂದ್ರೆ ಎಂಟುನೂರು ಕೋಟಿ ನಾಲ್ಕು ಲಕ್ಷ ಇದೆ. ಎಂಟುನೂರು ಕೋಟಿ ನಾಲ್ಕು ಲಕ್ಷ ಇದೆ. ಆದರೆ ಯೋಗ ಮಾಡ್ತಕ್ಕಂಥವ್ರು ಎಷ್ಟು? ಎಂಟುನೂರು ಕೋಟಿ ನಾಲ್ಕು ಲಕ್ಷ ಮಾಡ್ತಾ ಇದಾರ? ಇಲ್ಲ. ಅದರ ಹತ್ತು ಪರ್ಸೆಂಟ್ ತಗೊಳ್ಳೋಣ. ಎಂಟುನೂರು ಕೋಟಿ ಎಂಟುನೂರು ಕೋಟಿ ಇಟ್ಕೊಂಡ್ರೆ ಅದರ ಹತ್ತು ಪರ್ಸೆಂಟ್ ಅದರ ಹತ್ತು ಪರ್ಸೆಂಟ್ ಅಂತಂದರೆ ಎಂಬತ್ತು ಕೋಟಿ. ಎಂಬತ್ತು ಕೋಟಿ ಜನ ಮಾಡ್ತಾರಾ? ಇಲ್ಲ. ಅದರ ಹತ್ತು ಪರ್ಸೆಂಟ್ ತಗೊಳ್ಳೋಣ. ಎಷ್ಟು? ಎಂಟು ಕೋಟಿ. ಅದು ಮಾಡ್ತಾರಾ? ಎಂಟು ಕೋಟಿ ಜನನೂ ಮಾಡಲ್ಲ. ಅದರ ಹತ್ತು ಪರ್ಸೆಂಟ್ ತಗೊಳ್ಳೋಣ. ಹೀಗೆ ತಗೊಳ್ಕೊಳ್ಳೋದ್ರೆ ಭಾಳ ಕಡಿಮೆ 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 ಜನ, ಹೌದಲ್ವಾ? ಭಾಳ ಕಡಿಮೆ. ಆ ಮಿನಿಮಮ್ ಒಂದು ಒಂದು ಹದಿನೈದು ಇಪ್ಪತ್ತು ಲಕ್ಷಕ್ಕಿಂತ ಕಡಿಮೆ ಜನ ಪಕ್ಕಾ ಯೋಗ ಮಾಡ್ತಕ್ಕಂಥವ್ರು ಅಂತಂದರೆ ಇನ್ನೂ ಕಡಿಮೆ ಜನ ಆಗ್ತಾರೆ. ಆ ಕೆಲವೇ ಕೆಲವು ಆತ್ಮಗಳು ಮಾಡ್ತಕ್ಕಂಥ ಯೋಗದಿಂದ ಏನಾಗುತ್ತೆ, ಇಡೀ ಪ್ರಪಂಚ ಅಂತಕ್ಕಂಥದ್ದು ಪವಿತ್ರಮಯವಾಗ್ತದೆ. ಸತ್ಯುಗ ಅಂತಕ್ಕಂಥದ್ದು ಎರಡು ಸಾವಿರದ ಮೂವತ್ತಾರರ ನಂತರ ನಮ್ಮ ಭಾರತದಲ್ಲಿ ಬಂದ್ಬಿಡ್ತದೆ. ಅದಕ್ಕೆ ಯೋಗ ಮೂಲ ಕಾರಣ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಪಂಚತತ್ವಗಳು ಸತೋಪ್ರಧಾನವಾಗಿ ಬಿಡ್ತವೆ ಬಾಬಾ ಅವರವರನ್ನ ಅಥವಾ ಯೋಗವನ್ನು ಮಾಡ್ತಾ ಇರೋದ್ರಿಂದ. ಯೋಗ ಅಂತಂದ್ರೆ ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನನ್ನ ಐದು ಸಾವಿರ ವರ್ಷದಿಂದ ಯಾವ ತಂದೆನ ನಾವು ಅಗಲಿದ್ವೋ ಆ ತಂದೆನ ನಾನು ನನ್ನನ್ನು ನನ್ನ ಆತ್ಮ ಅಂತ ತಿಳ್ಕೊಂಡು ನನ್ನ ಮನೆ ಪರಮಧಾಮ, ನನ್ನ ತಂದೆ ಪರಮಾತ್ಮ ಅಂತ ಯೋಗ ಮಾಡ್ತಕ್ಕಂಥದ್ದು, ಆ ನೆನಪಿನಲ್ಲಿ ಕೂರ್ತಕ್ಕಂಥದ್ದು, ನೆನಪಿನ ಸ್ಥಿತಿಯಲ್ಲಿ ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಯಾಗಿ ಪರಮಾತ್ಮನನ್ನು ನೆನಪು ಮಾಡ್ತಕ್ಕಂಥ ಒಂದು ಸ್ಥಿತಿ ಇದೆಯಲ್ಲ, ಆ ಸ್ಥಿತಿ ಅಂತಕ್ಕಂಥದ್ದು ಏನು ಮಾಡ್ತದೆ, ಪಂಚತತ್ವಗಳನ್ನು ಕೂಡ ಅಗ್ನಿ, ವಾಯು, ಆಕಾಶ, ನೆಲ, ಜಲ ಅಂತಕ್ಕಂತಹ ಪಂಚತತ್ವಗಳನ್ನು ಕೂಡ ಸತೋಪ್ರಧಾನವನ್ನಾಗಿ ಮಾಡಿಬಿಡ್ತದೆ. ಈಗ ಪಂಚತತ್ವಗಳೇನಾಗಿದೆ ಅಂತಂದರೆ ತಮೋ ಪ್ರಧಾನವಾಗಿಬಿಟ್ಟಿದ್ದಾವೆ, ತಮೋ ಪ್ರಧಾನವಾಗಿದೆ. ಇತ್ತೀಚೆಗೆ ನೀವು ಅಮೇರಿಕದಲ್ಲಿ ಕಾಡ್ಗಿಚ್ಚನ್ನು ನಾವು ಗಮನಿಸ್ತಾ ಬಂದಿದ್ವಿ. ಸುಮಾರು ನಲವತ್ತು ಸಾವಿರ ಎಕರೆ ನಲವತ್ತು ಸಾವಿರ ಎಕರೆ ಪ್ರದೇಶಕ್ಕೆ ಬೆಂಕಿ ಅಂತಕ್ಕಂಥದ್ದು ಹತ್ಕೊಂಡಿದೆ. ಅದನ್ನು ಆರಿಸ್ಲಿಕ್ಕೆ ಸಾಧ್ಯವಾಗ್ತಾನೆ ಇಲ್ಲ, ಹೌದಲ್ವಾ? ಕಷ್ಟ ಸಾಧ್ಯವಾಗ್ತಾ ಇದೆ. ಅನೇಕ ಪ್ರಾಣಿಗಳು ನಾಶ ಆಗ್ತಾ ಇದ್ದಾವೆ, ಪಕ್ಷಿಗಳು ನಾಶವಾಗ್ತಾ ಇದ್ದಾವೆ, ಮನೆಗಳು ಕೂಡ ಏನಾಗ್ತಾ ಇದೆ ಅಂತಂದರೆ ಸಂಪೂರ್ಣ ನಾಶವಾಗ್ತಾ ಇದ್ದಾವೆ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀವಿ ಅಲ್ವಾ? ಅಂದರೆ ಅಂದರೆ ಪಂಚಭೂತಗಳು ಕೂಡ ಇವತ್ತು ಮನುಷ್ಯನ ವಿರುದ್ಧವಾಗಿ ಏನಪ್ಪ ಅಂತಂದರೆ ಯುದ್ಧ ಘೋಷಣೆಯನ್ನು ಮಾಡ್ತಾ ಇದ್ದಾವೆ. ಅದಕ್ಕೆ ಮನುಷ್ಯ ಎಷ್ಟು ಬಲಿ ಆಗ್ತಾ ಇದ್ದಾನೆ. ತಾನೇ ಅರವತ್ತ್ಮೂರು ಜನ್ಮಗಳ ಹಿಂದೆ ಅರವತ್ತ್ಮೂರು ಜನ್ಮಗಳಿಂದ ಮಾಡ್ಕೊಂಡು ಬಂದಿರತಕ್ಕಂಥದ ಒಂದು ಪ್ರಾಯ ಪಾಪದ ಪ್ರಾಯಶ್ಚಿತ್ತವನ್ನು ಇವತ್ತು ಅನುಭವಿಸ್ತಾ ಇದ್ದಾನೆ. ಆ ರೀತಿಯಾಗಿ ಆಗದೇ ಇರೋ ಥರ ನಾವು ನೋಡ್ಕೊಳ್ಬೇಕು ಅಂತಂದರೆ ಹೆಚ್ಚು ಹೆಚ್ಚು ಯೋಗವನ್ನು ನಾವು ಮಾಡಬೇಕಾಗ್ತದೆ. ಬಟ್ ಇದೆಲ್ಲದೂ ಕೂಡ ಡ್ರಾಮಾದಲ್ಲಿ ಫಿಕ್ಸ್ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಸತೋ ಪ್ರಧಾನ ತತ್ವಗಳಿಂದ ಈ ಶರೀರವೂ ಕೂಡ ಪವಿತ್ರವಾಗ್ತದೆ. ಸತೋ ಪ್ರಧಾನ ತತ್ವಗಳಿಂದ, ಸತೋ ಪ್ರಧಾನ ತತ್ವಗಳು ಹಂಡ್ರೆಡ್ ಪರ್ಸೆಂಟು ಸತ್ಯುಗದಲ್ಲಿರ್ತದೆ. ಆ ಸತ್ಯುಗದಲ್ಲಿ ಜನ್ಮವನ್ನು ಪಡಿತಕ್ಕಂಥ ನಮಗಳ ಶರೀರವೂ ಕೂಡ ಏನಪ್ಪ ಅಂತಂದರೆ ಪವಿತ್ರವಾಗಿರುತ್ತದೆ, ಕಂಚನ ಕಾಯ ಆಗಿರುತ್ತದೆ, ಯಾವುದೇ ಗಾಯಗಳಾಗೋದಿಲ್ಲ, ರೋಗ ರುಜಿನಗಳು ಬರೋದಿಲ್ಲ. ಸತ್ಯುಗದಲ್ಲಿ ಯಾರಿಗೂ ಕೂಡ ಈ ಕೆಮ್ಮಾಗಲಿ, ದಮ್ಮಾಗಲಿ, ನೆಗಡಿ ಆಗಲಿ, ಯಾವುದು ಯೋಗ ರೋಗ ಅನ್ನುವಂತಹ ಒಂದು ಒಂದು ಕುರುಹು ಕೂಡ ಅಲ್ಲಿ ಇರೋದಿಲ್ಲ. ಆ ರೋಗ ಮುಕ್ತರಾಗಬೇಕು ಅಂತಂದರೆ ಯೋಗಯುಕ್ತರು ಈ ಸಂದರ್ಭದಲ್ಲಿ ನಾವು ಆಗಲೇಬೇಕಾಗಿದೆ ಅನ್ನುವಂಥದ್ದಾಗಿ. ಸತೋ ಪ್ರಧಾನ ತತ್ವಗಳಿಂದ ಶರೀರನೂ ಕೂಡ ಏನಾಗಿರುತ್ತೆ ಅಲ್ಲಿ ಪರಮ ಪವಿತ್ರವಾಗಿರ್ತಕ್ಕಂಥದ್ದು ಆಗಿದೆ. ಅಲ್ಲಿನ ಫಲಗಳು ಕೂಡ ಸಹ ಬಹಳ ದೊಡ್ಡ ದೊಡ್ಡದಾಗಿ ಇರ್ತವೆ ಮತ್ತು ಸ್ವಾದಿಷ್ಟಮಯವಾಗಿರ್ತವೆ. ಇಲ್ಲಿನ ಮಾವಿನ ಹಣ್ಣಾಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಕಿತ್ತಳೆ ಆಗಿರ್ಬೋದು, ಈ ಹಣ್ಣುಗಳನ್ನು ಸ್ವರ್ಗದಲ್ಲಿ ಇರತಕ್ಕಂಥ ಹಣ್ಣುಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಹೋಲಿಕೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದರ ಒಂದು ಪರ್ಸೆಂಟ್ ಇಲ್ಲ. ಇವತ್ತು ಯಾವುದೋ ಒಂದು ಹಣ್ಣನ್ನು ತಿಂತೀವಿ, ಬಹಳಷ್ಟು ಚೆನ್ನಾಗಿದೆ ರೀ, ಎಷ್ಟು ಸುಂದರವಾಗಿದೆ ಹಣ್ಣು ಅಂದರೆ, ಎಷ್ಟು ರುಚಿಕರವಾಗಿದೆ ಹಣ್ಣು ಅಂತೇಳ್ಬಿಟ್ಟು ನಾವು ಹಾಡಿ ಹೊಗಳ್ತಾ ಇದ್ರೆ, ತಿಂತೀವಲ್ಲ, ಹಾಡಿ ಹೊಗಳ್ತಾ ಇರ್ತೀವಿ. ಆದರೆ ಮಕ್ಕಳೇ ಅದು ಏನೂ ಅಲ್ಲ ಮಕ್ಕಳೇ ಅಂತ ಹೇಳ್ತಾರೆ. ಸ್ವರ್ಗದಲ್ಲಿ ನೀವು ಬಂದು ಸ್ವರ್ಗದ ಹಣ್ಣುಗಳನ್ನು ನೀವು ಸೇವನೆ ಮಾಡಿದ್ರೆ ಅದಕ್ಕಿದು ಕಂಪೇರ್ ಮಾಡಲಿಕ್ಕೆ ಹೋಗೋಕೆ ಹೋಗ್ಬಿಡಿ. ಯಾಕಂದ್ರೆ ಈಗಿನ ಎಲ್ಲದೂ ಕೂಡ ತಮೋ ಪ್ರಧಾನವಾಗಿರ್ತಕ್ಕಂಥದ್ದು. ತಮೋ ಪ್ರಧಾನವಾಗಿರ್ತಕ್ಕಂಥದ್ರಲ್ಲೇ ನಾವು ನಮಗೆ ಅಷ್ಟೊಂದು ರುಚಿಸ್ತಾ ಇದೆ ಅಂತ ಹೇಳಿದ್ರೆ, ಇನ್ನು ಆ ಸತೋ ಪ್ರಧಾನವಾಗಿರ್ತಕ್ಕಂಥ ಇಡೀ ಜಗತ್ತಲ್ಲಿ ಪಂಚತತ್ವಗಳು ಕೂಡ ಏನಾಗಿರುತ್ತೆ ಅಂದರೆ ಸತೋ ಪ್ರಧಾನವಾಗಿರ್ತದೆ. ದೇಹ ಸತೋ ಪ್ರಧಾನವಾಗಿರ್ತದೆ, ಆತ್ಮ ಸತೋ ಪ್ರಧಾನವಾಗಿರ್ತದೆ, ಸ ಸರ್ವವೂ ಸತೋ ಪ್ರಧಾನವಾಗಿರ್ತದೆ. ಅಲ್ಲಿನ ಹಣ್ಣುಗಳು ಅಲ್ವಾ, ಅದನ್ನ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಮಕ್ಕಳೇ, ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಬಾಬಾ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದಾದ ನಂತರವಾಗಿ ಮತ್ತಷ್ಟು ಮುಖ್ಯ ವಿಚಾರಗಳಿಗೆ ಬರೋದಾದ್ರೆ ನೋಡಿ, ಬಾಬಾ ಹೇಳ್ತಾ ಇದ್ದಾರೆ, ಇಲ್ಲಿರುವಂತಹ ಮಕ್ಕಳೆಲ್ಲರೂ ಕೂಡ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳೋದಿಲ್ಲ. ಕೆಲವರು ಮಧ್ಯದಲ್ಲಿ ಬರ್ತಾರೆ, ಕೆಲವರು ಅಂತಿಮದಲ್ಲಿ ಬರ್ತಾರೆ. ಆದರೆ ಇವರಂತೂ ಅಂದರೆ ಬ್ರಹ್ಮ ಬಾಬಾರವರಂತೂ ಕೂಡ ನಿಶ್ಚಿತವಾಗಿ ಪ್ರಾರಂಭದಲ್ಲೇ ಬರ್ತಾರೆ, ಸತ್ಯುಗದ ಆದಿಯಿಂದನೇ ಬರ್ತಾರೆ. ಏ ಮಕ್ಕಳೇ ಎಂದು ತಂದೆಯು ಇವರಿಗೆ ಹೇಳ್ತಾರೆ. ಅಂದ ಮೇಲೆ ಇವರು ಅರ್ಜುನರಾದ್ರಲ್ವೇ? ಅಂದರೆ ಅರ್ಜುನರು ಅಂದ್ರೆ ಪರಮಾತ್ಮನಿಂದ ಕೇಳ್ತಕ್ಕ, ಅರ್ಜುನರು ಅಂದ್ರೆ ಅರ್ಜಿಸುವವರು, ಕೇಳುವವರು. ಮೊದಲು ಬಾಬಾರವರಿಂದ ಕೇಳಿಸ್ಕೊಳ್ಳೋದು ಯಾರಪ್ಪ ಅಂದ್ರೆ ಪರಮಾತ್ಮ ಆಗಿದ್ದಾರೆ. ನೋಡಿ, ಸೇವೆಯನ್ನೇ ಮಾಡಲಿಲ್ಲವೆಂದರೆ ಸತ್ಯುಗ ಹೊಸ ಪ್ರಪಂಚದಲ್ಲಿ ಮೊಟ್ಟ ಮೊದಲಿಗೆ ಹೇಗೆ ಬರ್ತೀರ ನೀವುಗಳು? ನಾವು ಜನ್ಮಗಳನ್ನು ಹೇಗೆ ತೆಗೆದುಕೊಳ್ತೀವಿ ಅನ್ನತಕ್ಕಂಥದ್ದನ್ನು ಕೂಡ ಮಕ್ ಬಾಬಾ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ಯಾರು ಬ್ರಹ್ಮಕುಮಾರ ಮತ್ತು ಬ್ರಹ್ಮಕುಮಾರಿಯರು ಆಗಿ ಅಂದರೆ ಪ್ರಜಾಪಿತ ಬ್ರಹ್ಮನ ಮೂಲಕವಾಗಿ ಜನ್ಮವನ್ನು ಪಡ್ಕೊಂಡಿರ್ತಕ್ಕಂಥ ನಾವೆಲ್ಲರೂ ಕೂಡ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುವುದಿಲ್ಲ ಅಂತಕ್ಕಂಥದ್ದಾಗಿ ಬಾಬಾ ಹೇಳಿದ್ದಾರೆ. ಈಗ ನಮಗೆ ಸೆವೆನ್ ಡೇಸ್ ಕೋರ್ಸ್ ಕೇಳ್ತಾ ಇರೋಂಥ ಸಂದರ್ಭದಲ್ಲಿ, ಹೇಳ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಅಕ್ಕನವರು ಏನು ಮಾಡ್ತಾರೆ ಅಂದರೆ, ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಪಡಿತೀವಿ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದರೆ ಎಲ್ಲರೂ ಕೂಡ ಎಂಬತ್ನಾಲ್ಕು ಜನ್ಮಗಳನ್ನು ಪಡೀತಾರಾ? ಇಲ್ಲ, ಎಲ್ಲರೂ ಕೂಡ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯೋದಿಲ್ಲ. ಹಾಗಾದರೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮ ಕೊಡ್ತಕ್ಕಂಥ ಜ್ಞಾನವನ್ನು ಕೇಳ್ತಕ್ಕಂಥ ಎಲ್ಲರೂ ಕೂಡ ಎಂಬತ್ನಾಲ್ಕು ಜನ್ಮಗಳನ್ನು ಪಡಿತಾರೆ, ಬೇರೆ ಯಾರು ಕೂಡ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತಾರೆ ಅಂತಕ್ಕಂಥದ್ದು ಇದರ ಅರ್ಥ ಅಲ್ಲ. ಬ್ರಹ್ಮಕುಮಾರ ಕುಮಾರಿಯರಲ್ಲೂ ಕೂಡ ಎಲ್ಲರೂ ಕೂಡ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯೋದಿಲ್ಲ. ಯಾರು ಸೇವೆಯನ್ನು ಮಾಡ್ತಾರೋ, ಯಾರು ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡ್ತಾರೋ, ಪುರುಷಾರ್ಥ ಮಾಡ್ತಾರೋ, ಯೋಗವನ್ನು ಮಾಡ್ತಾರೋ ಅವರಿಗೇನಾಗುತ್ತೆ ಅಂತಂದರೆ ಕಲ್ಪದಲ್ಲಿ ಹೆಚ್ಚಿನ ಜನ್ಮಗಳನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ. ಕಲ್ಪದಲ್ಲಿ ಹೆಚ್ಚಿನ ಜನ್ಮಗಳು ಅಂತಂದರೆ ಮ್ಯಾಕ್ಸಿಮಮ್ ಎಷ್ಟು ಜನ್ಮಗಳನ್ನು ಪಡಿಬೋದು ಅಂದರೆ ಎಂಬತ್ನಾಲ್ಕು ಜನ್ಮಗಳನ್ನು ಪಡಿಬೋದು. ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ, ಈ ನಾಲ್ಕು ಯುಗಗಳಲ್ಲಿ ಪಾತ್ರವನ್ನು ಅಭಿನಯ ಮಾಡ್ತಕ್ಕಂಥವ್ರು, ನಾಲ್ಕು ಯುಗಗಳಲ್ಲಿ ಪಾತ್ರವನ್ನು ಅಭಿನಯ ಮಾಡ್ತಕ್ಕಂಥವ್ರು ಯಾರು? ಬ್ರಹ್ಮಕುಮಾರರೇ ಆಗಿರ್ತಾರೆ, ಬ್ರಹ್ಮಕುಮಾರ ಕುಮಾರಿಯರೇ ಆಗಿರ್ತಾರೆ. ಆದರೆ ಎಲ್ಲರೂ ಕೂಡ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯೋದಿಲ್ಲ. ಈಗ ಉದಾಹರಣೆ ಸತ್ಯಯುಗ, ಸತ್ಯುಗದ ಒಂದು ಆಯಸ್ಸು ಎಷ್ಟಿರುತ್ತೆ ಅಂದರೆ ಸಾವಿರದ ಇನ್ನೂರ ಐವತ್ತು ವರ್ಷ ಇರ್ತದೆ. ಆದರೆ ಸತ್ಯುಗದ ಆದಿಯಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಎಷ್ಟಿದೆ? ಒಂಬತ್ತು ಲಕ್ಷ ದೇವತೆಗಳು ಇರ್ತಾ ಹೋಗ್ತಾರೆ, ಹೌದಲ್ವಾ? ಬರ್ತಾ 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 ಜಾಸ್ತಿ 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 ಆಗ್ತಾ ಹೋಗ್ತಾರೆ. ಪುರುಷಾರ್ಥದ ಅನುಸಾರವಾಗಿ ಪುರುಷ ಜ್ಞಾನ, ಯೋಗ, ಸೇವೆ, ಧಾರಣೆ ಎನ್ನತಕ್ಕಂಥ ನಾಲ್ಕು ಸಬ್ಜೆಕ್ಟ್ಗಳಲ್ಲಿ ಎಷ್ಟು ಆಳತೆ ಇರುತ್ತದೆ ಅದರ ಆಧಾರದ ಮೇಲೆ ಸತ್ಯುಗದ ಪ್ರಾರಂಭದಲ್ಲೇ ಕೆಲವರು ಬಂದರೆ, ಕೆಲವರು ಸತ್ಯುಗದ ಮಧ್ಯದಿಂದ ಬರ್ಬೋದು. ಅವರಿಗೆ ಒಂದು ನಾಲ್ಕು ಜನ್ಮಗಳು ಕಡಿಮೆ, ಎಂಬತ್ತು ಜನ್ಮಗಳಾಗತ್ತೆ. ಇನ್ನೂ ನಂತರದಲ್ಲಿ ಬರ್ತಕ್ಕಂಥವ್ರಿಗೆ ಎಪ್ಪತ್ತು ಜನ್ಮಗಳು, ಇನ್ನೂ ನಂತರ ಬರ್ತಕ್ಕಂಥವ್ರಿಗೆ ಹಿಂಗೆ ಕಡಿಮೆ ಕಡಿಮೆ ಆಗ್ತದೆ. ಇನ್ನೂ ಕೆಲವರು ನಮ್ಮಲ್ಲೇ ಕೆಲವು ಆತ್ಮಗಳು ಸತ್ಯುಗಕ್ಕೆ ಬರೋದಿಲ್ಲ, ಅವರು ನೇರವಾಗಿ ತ್ರೇತಯುಗಕ್ಕೆ ಬಂದ್ಬಿಡ್ತಾರೆ. ತ್ರೇತಯುಗಕ್ಕೆ ಬಂದ್ಬಿಡ್ತಾರೆ. ಯಾರು ವಿಕಾರಗಳ ಜೊತೆಗೆ ಬಾಬಾರವರ ಒಂದು ಜ್ಞಾನವನ್ನು ಕೇಳ್ತಾ ಇರ್ತಾರೆ, ಆದರೂ ಕೂಡ ವಿಕಾರಗಳ ಜೊತೆಗೆ ಕೊನೆಯ ತನಕನೂ ಕೂಡ ಯಾರು ಒಡೆದಾಡ್ಕೊಂಡೇ ಇರ್ತಾರಲ್ಲ, ಹೌದು ರೀ ನನಗೆ ಕೋಪ ಇನ್ನೂ ಕಡಿಮೆ ಮಾಡ್ಲಿಕ್ಕೆ ಆಗಿಲ್ಲ, ಈರ್ಷೆ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಝೀರೋ ಲೆವೆಲ್ಗೆ ಯಾರು ತೊಗೊಂಡು ಬರಲ್ಲೋ ಅವರು ಫಿಕ್ಸು ತ್ರೇತಾಯುಗಕ್ಕೆ ಬಂದ್ಬಿಡ್ತಾರೆ ಅವರು, ಅಲ್ವಾ? ಯಾರು ಝೀರೋ ಲೆವೆಲಿಗೆ ತೊಗೊಂಡು ಬರ್ತಾರೋ, ದೇಹಾಭಿಮಾನ ಅಂತಕ್ಕಂಥದ್ದನ್ನು ಝೀರೋ ಲೆವೆಲಿಗೆ ತೊಗೊಂಡು ಬಂದು ಝೀರೋ ಪರ್ಸೆಂಟಿಗೆ ತೊಗೊಂಡು ಬಂದ್ಬಿಟ್ಟು, ದೇಹ ಅಭಿಮಾನವನ್ನು ಝೀರೋ ಪರ್ಸೆಂಟಿಗೆ ತೊಗೊಂಡು ಬಂದ್ಬಿಟ್ಟು ದೇಹಿ ಅಭಿಮಾನಿ ಆತ್ಮಾಭಿಮಾನಿ ಸ್ಥಿತಿಯನ್ನು ಹಂಡ್ರೆಡ್ ಪರ್ಸೆಂಟ್ ಯಾರಿಗೆ ತರ್ತಾರೋ ಅವ್ರು ಸತ್ಯುಗದ ಆದಿಗೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ಬಾಬಾರವರು ಇವತ್ತು ಹೇಳ್ಬಿಟ್ಟಿದ್ದಾರೆ, ಬ್ರಹ್ಮ ಬಾಬಾ ಮತ್ತು ಮಮ್ಮ ಅವರು ಮತ್ತು ಕುಮಾರಿಕಾ ಅವರು ಮತ್ತು ಜಯಂತಿಯವರು ಇವರಂತೂ ಸತ್ಯುಗದಲ್ಲಿ ಅವಶ್ಯವಾಗಿ ಪ್ರಾರಂಭದಲ್ಲೇ ಬರ್ತಾರೆ ಅಂಥೇಳಿ. ಇದರ ಅರ್ಥ ಏನಪ್ಪ ಅಂದ್ರೆ, ಯಾರು ಆದಿಯಲ್ಲಿ ಬಂದರೂ ಅವ್ರು ಆದಿಯಲ್ಲಿ ಬರ್ತಾರೆ ಅಂತಕ್ಕಂಥದ್ದಲ್ಲ. ಯಾ ಆದಿಯಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಆದಿಯಲ್ಲಿ ಬರ್ತಾರೆ ಅಂತ ಬಿಟ್ಟು ಅಲ್ಲ, ಯಾವ ಭಾಗದಲ್ಲಿ ಬೇಕಾದ್ರೂ ಬರ್ಬೋದು. ಕೊನೆಗೆ ಬರ್ತಕ್ಕಂಥ ಮಗುನು ಕೂಡ ತೀವ್ರ ಪುರುಷಾರ್ಥ ಮಾಡಿ ತೀವ್ರ ಪುರುಷಾರ್ಥವನ್ನು ಮಾಡಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ಸತ್ಯುಗದ ಆದಿಂದನೂ ಕೂಡ ಬರ್ಬೋದು ಅನ್ನುವಂಥ ಮಾತನ್ನ ಬಾಬಾರವರು ತಿಳಿಸ್ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಎಂಬತ್ನಾಲ್ಕಿಲ್ಲ. ಹಾಗಾಗಿ ನಮ್ಮ ಜನ್ಮಗಳು ಎಷ್ಟಾಗಿರ್ಬೋದು?
ಈ ಸಂಚಿಕೆಯನ್ನು ನೋಡ್ತಕ್ಕಂಥ ನಮ್ಮ ಜನ್ಮಗಳು ಎಷ್ಟಾಗಿರ್ಬೋದು? ನಾನು ಸತ್ಯುಗದಲ್ಲಿ ಬರ್ತೀನೋ, ತ್ರೇತದಲ್ಲಿ ಬರ್ತೀನೋ, ದ್ವಾಪರದಲ್ಲಂತೂ ಅಲ್ಲ. ಪ್ರಾರಂಭ ನಮ್ಮದು ದ್ವಾಪರದಲ್ಲಿ ಆಗೋದೇ ಇಲ್ಲ. ದ್ವಾಪರದಲ್ಲಿ ಆಗಿದ್ದೀರಾ ಅಂತ ಹೇಳಿದ್ರೆ ಯಾರು ಕೂಡ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಕೊಡ್ತಕ್ಕಂಥ ಜ್ಞಾನ ಕೇಳ್ತಾನೆ ಇರೋದಿಲ್ಲ ಅವರು. ಅವ್ರು ಕೇಳೋದು ಇಲ್ಲ, ಇಲ್ಲಿ ಬರೋದು ಇಲ್ಲ, ಇದು ಅರ್ಜನೆ ಮಾಡ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ. ಇಲ್ಲಿ ಬರ್ತಾ ಇದೀವಿ, ಮುರಳಿ ಕೇಳ್ತಾ ಇದೀವಿ, ಸೆವೆನ್ ಡೇಸ್ ಕೋರ್ಸ್ ತೊಗೊಂಡಿದ್ದೀವಿ, ಒಂದು ಹಂತದವರೆಗೆ ನಮಗೆ ಆಸಕ್ತಿ ಇದೆ ಅಂತ ಹೇಳಿದ್ರೆ ಅವರು ಖಂಡಿತವಾಗ್ಲೂ ಕೂಡ ದೇವತಾ ಆತ್ಮಗಳಾಗಿರ್ತಾರೆ. ಆದರೆ ಸತ್ಯ ಅಥವಾ ತ್ರೇತಯುಗದಲ್ಲಂತೂ ಬರ್ತಾರೆ, ಅವರು ಬಂದೇ ಬರ್ತಾರೆ ಸ್ವರ್ಗದಲ್ಲಿ. ಅದನ್ನ ಪರಮಾತ್ಮನ ಹೇಳಿದ್ರಲ್ಲ, ನನ್ನಿಂದನೂ ಕೂಡ ತಪ್ಸಕ್ಕೆ ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ಬಿಟ್ಟಿದ್ದಾರೆ. ಅವ್ರಿಗೆ ಮಾತ್ರ ಇದ್ರಲ್ಲಿ ಆಸಕ್ತಿ ಮೂಡ್ತಾ ಹೋಗ್ತದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಜ್ಞಾನ ತಿಳ್ಕೊಂಡಿರ್ತಕ್ಕಂಥವ್ರು, ತಿಳಿತಾ ಇರ್ತಕ್ಕಂಥವ್ರು ದ್ವಾಪರದಿಂದ ಪ್ರಾರಂಭ ಆಗೋದಿಲ್ಲ ಅವರ ಜರ್ನಿ. ಮುಂದಿನ ಕಲ್ಪದಲ್ಲಿ ಅಥವಾ ಕಲ್ಪ ಕಲ್ಪದಲ್ಲಿ ಸತ್ಯ ಬರ್ತಾರೆ, ಇಲ್ಲ ದ್ವಾಪರದಲ್ಲಿ ಬರ್ತಾರೆ. ಪುರುಷಾರ್ಥದ ಆದ ಪುರುಷಾರ್ಥನೇ ಮಾಡಲ್ಲಪ್ಪ, ಜ್ಞಾನ ಇದೆ, ಸ್ವಲ್ಪನೂ ಪುರುಷಾರ್ಥ ಮಾಡಲ್ಲ, ಡಿಸ್ಸರ್ವಿಸು ಕೂಡ ಮಾಡ್ತಾರೆ. ದಾಸದಾಸಿಯರಾಗಿ ತ್ರೇತದಲ್ಲಂತೂ ಬಂದೇ ಬರ್ತಾರೆ. ನೋಡೋಣ, ಹೀ ಹೀಗಿರ್ತದೆ ಅಲ್ವಾ. ಈಗ ತ್ರೇತಯುಗದಲ್ಲಿ ಬರ್ತಕ್ಕಂಥವ್ರಿಗೆ ಸತ್ಯುಗದಲ್ಲಿ ಇರ್ತಕ್ಕಂತಹ ಎಂಟು ಜನ್ಮಗಳು ಹೋಗ್ಬಿಡ್ತದೆ. ಸತ್ಯದಲ್ಲಿ ಎಂಟು ಜನ್ಮ, ತ್ರೇತದಲ್ಲಿ ಹನ್ನೆರಡು ಜನ್ಮ. ತ್ರೇತದಲ್ಲೇ ಬರ್ತಾರೆ ಅಂದರೆ ಎಂಟು ಜನ್ಮ ಹೋಗ್ಬಿಡ್ತಲ್ಲಿ. ಎಂಬತ್ನಾಲ್ಕರ ಎಂಟು ಜನ್ಮ ತೆಗೆದು ಬಿಟ್ರೆ ತ್ರೇತಾಯುಗದಿಂದ ಬರ್ತಕ್ಕಂಥದ್ದು. ಮತ್ತು ತ್ರೇತಾಯುಗದ ಆದಿಯಲ್ಲಿ ಬರ್ತಾರೋ, ಮಧ್ಯದಲ್ಲಿ ಬರ್ತಾರೋ, ಅಂತ್ಯದಲ್ಲಿ ಬರ್ತಾರೋ, ಅದು ಕೂಡ ಪುರುಷಾರ್ಥದ ಮೇಲೆ, ಅದಕ್ಕೆ ಸೇವೆ ಮಾಡಬೇಕು ಅನ್ನುವಂಥ ಮಾತನ್ನು ಬಾಬಾರವರು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದಾರೆ. ಅದು ಒಂದು. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು ಹೇಳಿದ್ದಾರೆ ಅಂತ ನೋಡೋಣ. ನೋಡಿ, ಅದು ನಿರ್ವಿಕಾರಿ ಪ್ರಪಂಚ. ಯಾವುದು? ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ನಮ್ಮೆಲ್ಲರ ಮೂಲಕ, ಅಂದರೆ ಯೋಗವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದೀವಲ್ವ, ಪರಮಾತ್ಮನ ಡೈರೆಕ್ಷನನ್ನು ತೆಗೆದುಕೊಂಡು ಯೋಗವನ್ನು ಮಾಡ್ತಾ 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 ಈ ಪಂಚವಿಕಾರಗಳನ್ನು ದೂರ ಮಾಡಿಬಿಟ್ಟು ಪಂಚತತ್ವಗಳನ್ನು ತಮೋ ಪ್ರಧಾನದಿಂದ ಸತೋ ಪ್ರಧಾನ ಮಾಡಿಬಿಟ್ಟು ಸ್ವರ್ಗವನ್ನು ಏನು ಸ್ಥಾಪನೆ ಆಗ್ತದಲ್ಲ, ಆ ಒಂದು ಪ್ರಪಂಚ ನಿರ್ವಿಕಾರಿಯಾಗಿರ್ತಕ್ಕಂಥ ಪ್ರಪಂಚ ಇದೆ. ಆ ನಿರ್ವಿಕಾರಿಯಾಗಿರ್ತಕ್ಕಂಥ ಪ್ರಪಂಚದಲ್ಲಿ ಹೋಗಿ ನಾವು ಪಾತ್ರಾಭಿನಯ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ ಅಲ್ವಾ, ಅಷ್ಟು ಸುಲಭ ಅಲ್ಲ. ಈಗ I A S ಮಾಡಬೇಕು ಅಂತಂದ್ರೆ ಸುಲಭವೇ? ಸುಲಭ ಅಲ್ಲ, ಭಾಳ ಕಷ್ಟಪಡಬೇಕು. ಆದರೆ ಬಾಬಾ ಹೇಳ್ತಾ ಇದ್ದಾರೆ, ಅದನ್ನು ತೊಗೊಂಡು ಏನು ಮಾಡ್ತೀರಾ? I A S ಮಾಡ್ತೀರಾ ಅಂದರೆ ನನ್ನಲ್ಲಿ I A S ಮಾಡಿ, ಅಂದರೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಹೇಳ್ತೀರಲ್ಲ, ಅದು ಬೇಡ. I am soul, I A S, I am soul ಅನ್ನೋದನ್ನು ನೀವು ಪಕ್ಕ ಪಕ್ಕ ಮಾಡ್ಕೊಳ್ತಾ ಹೋಗ್ರಿ. ಆ ಡಿ ಸಿ ಆಗಿರ್ಬೋದು, ಆ ಪೋಸ್ಟ್ ಏನೂ ಅಲ್ಲ ದೇವತಾ ಪೋಸ್ಟ್ಗಳ ಮುಂದೆ ಅನ್ನುವಂಥದ್ದಾಗಿ ಹೇಳ್ತಾ ಇದ್ದಾರೆ. ದ್ವಾಪರ ಕಲಿಯುಗವು ವಿಕಾರಿ ಪ್ರಪಂಚ, ಹೌದಲ್ವಾ? ಕಲಿಯುಗ ಮತ್ತು ದ್ವಾಪರ ಸಂಪೂರ್ಣ ಪತಿತ ಪ್ರಪಂಚವಾಗಿದೆ, ವಿಕಾರಿ ಪ್ರಪಂಚವಾಗಿದೆ. ಅರಿಷಡ್ವರ್ಗಗಳು ತಮ್ಮ ರೌದ್ರ ನರ್ತನವನ್ನು ಮಾಡ್ತಕ್ಕಂಥ ಒಂದು ಪ್ರಪಂಚ ಆಗಿದೆ. ನಾವು ಅದನ್ನ ಗಮನಿಸ್ಕೊಂಡು ಕೂಡ ಬರ್ತಾನೇ ಇದ್ದೀವಿ. ಇತ್ತೀಚೆಗಂತೂ ಕೂಡ ಯಾವುದೇ ನ್ಯೂಸ್ ಪೇಪರ್ ನೋಡ್ಲಿಕ್ಕಾಗಲ್ಲ, ಟಿ ವಿ ನೋಡ್ಲಿಕ್ಕಾಗಲ್ಲ, ಅಂಥ ವಿಚಾರಗಳು ಬಿತ್ತಾರ ಆಗ್ತಾ ಇದಾವೆ ಅಂತಿಮದಲ್ಲಿ. ಅದಕ್ಕೆ ಬಾಬಾ ಹೇಳ್ತಾರೆ, ಅಂತಿಮದಲ್ಲಿ ಇನ್ನೂ ಎಷ್ಟು ವಿಕಾರ ಆಗುತ್ತೆ ಅಂದ್ರೆ ಮಕ್ಕಳೇ, ಒಂದೊಂದು ದೃಶ್ಯವನ್ನು ನೋಡ್ಬೇಕಂದ್ರೂ ಕೂಡ ನಿಮ್ಮಲ್ಲಿ ಏನಪ್ಪ ಅಂದ್ರೆ ಗುಂಡಿಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂತಿಮದಲ್ಲಿ ಮೂರನೇ ಮಹಾಯುದ್ಧ ನಡೆದಂಥ ಸಂದರ್ಭದಲ್ಲಿ, ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೋ ಬಾಂಬ್ ಹಾಕಿದ್ರೆ ಅದ್ರ ಶಬ್ದ ಎಷ್ಟಿರುತ್ತೆ ಅಂತಂದ್ರೆ, ಇಲ್ಲಿ ಕೂತ್ಕೊಂಡಿರ್ತಕ್ಕಂತಹ ಒಂದು ದೇಹದ ಒಳಗಡೆ ಇರ್ತಕ್ಕಂಥ ಆತ್ಮ ಆತ್ಮ ತಕ್ಷಣ ಹೊರಗಡೆಗೆ ಹೋಗ್ಬಿಡುತ್ತಂತೆ, ಅಷ್ಟು ಭಯಾನಕವಾಗಿರ್ತಕ್ಕಂಥ ಶಬ್ದ ಇರ್ತದೆ ಅಂತ ಬಿಟ್ಟು ಹೇಳ್ತಾ ಇದ್ದಾರೆ. ಆದ್ರೆ ಅದೆಲ್ಲವನ್ನು ಕೂಡ ಗೆಲ್ಲಬೇಕು ಅಂತಂದರೆ ನಾವೀಗ ಕರ್ಮಾತೀತರ ಆಗಬೇಕು. ಕರ್ಮಾತೀತ ಸ್ಥಿತಿಗೆ ಹೋಗಬೇಕು ಅಂತಂದರೆ ಯೋಗದಲ್ಲಿ ಹೆಚ್ಚು ಹೆಚ್ಚು ಆಸಕ್ತಿಯನ್ನು ಒಂದು ಹೊಂದಿ ಹೆಚ್ಚು ಹೆಚ್ಚು ಯೋಗವನ್ನು ನಾವು ಮಾಡಬೇಕು. ಯೋಗದಿಂದಲೇ ವಿಕರ್ಮ ವಿನಾಶವಾಗೋದು, ಯೋಗದಿಂದಲೇ ಅರವತ್ತ್ಮೂರು ಜನ್ಮಗಳ ಪಾಪ ಅನ್ನುವಂಥದ್ದು ಕಟ್ಟಾಗೋದು, ಯೋಗದಿಂದಲೇ ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನೊಂದಿಗೆ ಏಕರಸ ಸ್ಥಿತಿಯಿಂದ ಸರ್ವ ಸಂಬಂಧಗಳನ್ನು ಜೋಡಿಸ್ಲಿಕ್ಕೆ ಸಾಧ್ಯವಾಗೋದು ಅದರಿಂದನೇ ಅಂತ ಹೇಳ್ತಾ ಇದ್ದಾರೆ. ಸೊ ಲಕ್ಷ್ಮೀನಾರಾಯಣರು ಸಹ ನೆನಪಿನ ಬಲದಿಂದ ಪದವಿಯನ್ನು ಪಡ್ಕೊಂಡಿದ್ದಾರೆ. ಲಕ್ಷ್ಮೀನಾರಾಯಣರು ಒಂದ್ಸಲ ಫೋಟೋ ನೋಡಿ, ಎಷ್ಟು ಸುಂದರವಾಗಿರ್ತಕ್ಕಂಥ ಫೋಟೋ ಇದೆ ಅಲ್ಲ. ಅದರಲ್ಲೂ ಬಾಬಾ ಹೇಳಿದ್ದಾರೆ, ಮಕ್ಕಳೇ ಈ ಫೋಟೋ ಬಾಬಾರವರು ಇದನ್ನ ಸಾಕ್ಷಾತ್ಕಾರ ಮಾಡಿಸಿ ಏನು ಮಾಡಿದ್ರು, ಆ ಫೋಟೋಗಳನ್ನು ರೆಡಿ ಮಾಡಿಸಿದ್ರು, ಸಾಕ್ಷಾತ್ಕಾರ ಮಾಡಿಸಿದ್ರು. ಮಾಡಿಸಿದ ನಂತರ ಬಗ್ಗೆ ಇದು ಮಾಡಿದರು. ಆದರೂ ಕೂಡ ಬಾಬಾ ಏನು ಹೇಳ್ತಾರೆ ಅಂತಂದರೆ, ಚಿತ್ರ ಕಲಾಕಾರನ ಮೂಲಕವಾಗಿ ರಚಿತವಾಗಿರ್ತಕ್ಕಂಥ ಈ ಲಕ್ಷ್ಮೀನಾರಾಯಣರ ಚಿತ್ರ ಏನಿದೆಯಲ್ಲ, ಸತ್ಯಯುಗದಲ್ಲಿ ಇರ್ತಕ್ಕಂಥ ಲಕ್ಷ್ಮೀನಾರಾಯಣರು ಏನಿದಾರಲ್ಲ ಅವ್ರಿಗೂ ಈ ಫೋಟೋಗೂ ಕೂಡ ಬಹಳಷ್ಟು ವ್ಯತ್ಯಾಸವಿದೆ. ಇದು ಏನು ಅಲ್ಲ ಅಂತ ಹೇಳ್ತಾರೆ, ಅಷ್ಟು ಸರ್ವಾಂಗ ಸುಂದರರಾಗಿರ್ತಾರೆ ಅವರು. ಮತ್ತೆ ಅಂಥವರ ಸಂಬಂಧ ಸಂಪರ್ಕದಲ್ಲಿ ಬರಬೇಕು ಅಂದರೆ ಅಥವಾ ಅವರೇ ನಾವಾಗಬೇಕು ಅಂತ ಹೇಳಿದ್ರೆ ಎಷ್ಟೊಂದು ಪುರುಷಾರ್ಥವನ್ನು ಮಾಡ್ಬೇಕು ಹೇಳಿ ಅಲ್ವಾ. ಅದಕ್ಕೋಸ್ಕರ ಭಾವ ನಮಗೆ ಪ್ರತಿಯೊಂದು ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅವರಂಥ ಪದವಿ ಪಡ್ಕೊಂಡಿದ್ದಾರೆ ಅಂತಂದರೆ ನಮ್ಮ ಪದವಿ ಯಾವ ರೀತಿಯಾಗಿರಬೇಕು ಯೋಚನೆ ಮಾಡಿ ಅನ್ನುವಂಥ ಮಾತನ್ನು ಹೇಳ್ತಾ ಹೋಗಿದ್ದಾರೆ. ಆದ್ಮೇಲೆ ಈ ಈ ಸಂಚಿಕೆಯಲ್ಲಿ ಇಷ್ಟು ವಿಚಾರಗಳನ್ನು ನಾವು ನೋಡ್ಕೊಂಡಿದ್ದೀವಿ. ಇನ್ನೂ ಸಾಕಷ್ಟು ವಿಚಾರಗಳು ಕೂಡ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಮುಂದೆ ಅದನ್ನು ಇಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀನಿ. ಮತ್ತಷ್ಟು ವಿಚಾರಗಳನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣಂತೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಧನ್ಯವಾದಗಳು. ನನ್ನನ್ನು ಮತ್ತು ನಿಮ್ಮನ್ನು ಈ ಒಂದು ಸಂಚಿಕೆ ಮೂಲಕವಾಗಿ ಸಂಪರ್ಕ ಸಂಪರ್ಕದ ಸೇತುವೆಯನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಪರಮಾತ್ಮನಿಗೆ, ಶಿವಬಾಬಾರವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಕೇಳಿರ್ತಕ್ಕಂಥ ತಮಗೂ ಕೂಡ ಧನ್ಯವಾದಗಳು. ಓಂ ನಮಃ ಶಿವಾಯ.